Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಅಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಸ್ವಲ್ಪ ಮನೆ ಹತ್ರ ಜಾಗ ಇದೆ ಅಂತೇಳಿ ಸ್ವಲ್ಪ ನಾಟಿ ಕೋಳಿಗಳನ್ನ ಸಾಕೊಂಡಿದ್ವಿ. ಇನ್ನು ಕೋಳಿ ಸಾಕಬೇಕಂದ್ರೆ ಅದಕ್ಕೊಂದು ಗೂಡು ಇರಲೇಬೇಕಲ್ವ, ಅದಕ್ಕಂತೇಳಿ ಒಂದು ದೊಡ್ಡ ಮನೆಯೇ ಮಾಡಿಟ್ಟಿದ್ವಿ. ಇನ್ನು ಟೂ ತ್ರೀ ಡೇಸಿಂದ ತುಂಬಾ ಮಳೆ ಇತ್ತು, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಇವತ್ತು ಸ್ವಲ್ಪ ಬಿಸಿಲಿದೆ ಅಂತೇಳಿ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೋದೆ. ಹೋಗಿ ನೋಡಿದ್ರೆ ಅದರೊಳಗೆ ಒಂದೇ ಒಂದು ಮೊಟ್ಟೆ ಸಿಕ್ತು. ಮೊಟ್ಟೆ ಇಡೋ ಕೋಳಿ ಐದಿದೆ, ಆದರೆ ಇವತ್ತು ಒಂದು ಕೋಳಿ ಮಾತ್ರ ಮೊಟ್ಟೆ ಇಟ್ಟಿದೆ. ಒಂದೇ ಒಂದು ಸಿಕ್ತಲ್ವಂತ ಬೇಜಾರಾದ್ರೂ ಪರವಾಗಿಲ್ಲ, ಒಂದಾದರೂ ಸಿಕ್ತಲ್ವ ಅಂತೇಳಿ ಅದನ್ನು ತಗೊಂಡೋಗಿ ಬಾಕ್ಸಲ್ಲಿ ಇಟ್ಟು ಮತ್ತೆ ಗೂಡು ಕ್ಲೀನ್ ಮಾಡೋಣ ಅಂತ ಬಂದೆ. ನಾನು ಮಾಡೋದನ್ನು ನೋಡಿ ನನ್ನ ಮಗನೂ ಬಂದು ನಾನು ಕ್ಲೀನ್ ಮಾಡ್ತೀನಂತ ಹೇಳ್ದ. ಸರಿ ಅಂತೇಳಿ ಅವನ ಹತ್ರ ಪೈಪ್ ಕೊಟ್ಟೆ. ಇನ್ನು ಇವತ್ತು ಗೂಡು ಕ್ಲೀನ್ ಆಗಿದ್ದ ಖುಷಿಯಿಂದಲೇ ಏನೋ ಗೊತ್ತಿಲ್ಲ, ಕೋಳಿಗಳೆಲ್ಲ ಬೇಗ ಬೇಗನೆ ಗೂಡು ಸೇರ್ಕೊಂಡ್ಬಿಡ್ತು. ಇನ್ನು ಅದನ್ನೆಲ್ಲ ಗೂಡೊಳಗೆ ಹಾಕಿ ಒಳಗಡೆ ಬಂದು ನೋಡಿದರೆ ಮಕ್ಕಳಿಗೆ ತಿನ್ನೋಕ್ಕೆ ಅಂತ ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟಿದ್ದೆ. ಅವರು ಅರ್ಧ ತಿಂದಿದ್ದಾರೇನೋ ಗೊತ್ತಿಲ್ಲ, ಇನ್ನು ಅರ್ಧ ಎಲ್ಲ ಸೋಫಾ ಮೇಲೆ ನೆಲದ ಮೇಲೆ ಹಾಕಿದ್ರು. ಇನ್ನು ಅದನ್ನೆಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಾಯಿತು. ಇನ್ನು ರಾತ್ರಿ ಅಡುಗೆಗೆ ಸ್ವಲ್ಪ ಮಟನ್ ಇತ್ತಂತೇಳಿ ಮಟನ್ನ ಗಸಿ ಮಾಡಿಕೊಂಡೆ. ಇದನ್ನು ಮಾಡೋದಕ್ಕೆ ಒಂದು ಪ್ಯಾನ್ಗೆ ಒಂದೂವರೆ ಸ್ಪೂನ್ನಷ್ಟು ಧನಿಯಾ, ಒಂದು ಸ್ಪೂನ್ನಷ್ಟು ಸೋಂಪು, ಇನ್ನು ನಾಲ್ಕು ಚಕ್ಕೆ, ಒಂದು ಐದು ಲವಂಗನ ಹಾಕಿ ಸ್ವಲ್ಪ ಡ್ರೈಯೇ ಹುರ್ಕೋಬೇಕು. ಇದನ್ನು ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಮತ್ತು ಇದೇ ಪ್ಯಾನ್ಗೆ ಒಂದರಿಂದ ಒಂದೂವರೆ ಸ್ಪೂನ್ನಷ್ಟು ಆಯಿಲ್ ಹಾಕಿ ಅದಕ್ಕೆ ಒಂದು ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಮತ್ತು ಚೆನ್ನಾಗಿ ಹುರ್ಕೋಬೇಕು. ಅದು ಫ್ಲೇವರ್ ಬರೋವರೆಗೂ ಅದನ್ನು ಹುರ್ಕೋಬೇಕು. ಇನ್ನು ಈ ಹುರ್ಕೊಂಡಿರೋ ಮಸಾಲೆಗಳನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರು ಮತ್ತು ಒಂದು ಅರ್ಧ ಸ್ಪೂನ್ನಷ್ಟು ಅರಶಿನ ಪುಡಿ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಒಂದು ಕುಕ್ಕರ್ಗೆ ಆಯಿಲ್ ಹಾಕಿ ಆಯಿಲ್ ಬಿಸಿ ಆದಮೇಲೆ ಅದಕ್ಕೆ ಉದ್ದುದ್ದ ಕಟ್ ಮಾಡ್ಕೊಂಡಿರೋ ಎರಡು ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಟೊಮೆಟೊ ಮತ್ತು ಉಪ್ಪನ್ನ ಹಾಕಿ ಮತ್ತು ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಮ್ಯಾಶ್ ಆಗೋವರೆಗೂ ಅದನ್ನು ಫ್ರೈ ಮಾಡಿಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಅದನ್ನು ಹುರ್ಕೊಳ್ಳಿ. ಈಗ ಇದಕ್ಕೆ ರುಬ್ಬಿದ ಮಸಾಲೆನ ಹಾಕಿ ಒಂದು ಐದು ನಿಮಿಷ ಎಣ್ಣೆಯಲ್ಲೇ ಅದನ್ನು ಕುದಿಸ್ಕೋಬೇಕು. ಅದು ಚೆನ್ನಾಗಿ ಕುದಿ ಬಂದಮೇಲೆ ಅದಕ್ಕೆ ವಾಶ್ ಮಾಡಿಟ್ಕೊಂಡಿರೋ ಮಟನ್ ಮತ್ತು ನೀರು ಮತ್ತು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ವಿಷಲ್ ಕೂಗಿಸ್ಕೊಂಡ್ರೆ ಟೇಸ್ಟಿಯಾದ ಮಟನ್ ಕರಿ ರೆಡಿಯಾಗುತ್ತೆ.
ಇದಕ್ಕೆ ಕಾಂಬಿನೇಷನ್ ಆಗಿ ನಾನಿವತ್ತು ಕಲ್ತಪ್ಪನ ಮಾಡಿದ್ದೆ. ಕಲ್ತಪ್ಪ ಅಂದರೆ ನಮ್ಮನೇಲಿ ಎಲ್ರಿಗೂ ತುಂಬ ಇಷ್ಟ. ನಿಮಗೆ ಯಾರಿಗಾದರೂ ಕಲ್ತಪ್ಪ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದನ್ನು ಮಾಡೋದು ತುಂಬಾ ಈಸಿ. ಇದಕ್ಕೆ ನಾವು ಅಕ್ಕಿನ ನೆನೆಸಿಟ್ಟಿರಬೇಕು, ಬೆಳ್ತಕ್ಕಿ ಅಂತಾರಲ್ವ ಆ ಅಕ್ಕಿನ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದಕ್ಕೆ ಒಂದು ಹಿಡಿಯಷ್ಟು ಅನ್ನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಹಿಟ್ಟು ಜಾಸ್ತಿ ದಪ್ಪನೂ ಇರಬಾರ್ದು, ತೆಳುನೂ ಇರಬಾರ್ದು, ಒಂದು ಮೀಡಿಯಮ್ ಆಗಿರಬೇಕು. ಇದನ್ನು ಒಂದು ಪ್ಯಾನ್ಗೆ ಆಯಿಲ್ ಹಾಕಿ, ಆಯಿಲ್ ಬಿಸಿ ಆದಮೇಲೆ ಅದಕ್ಕೆ ಈ ಸ್ವಲ್ಪ ಈರುಳ್ಳಿನ ಹಾಕಿ, ಈರುಳ್ಳಿನ ಫ್ರೈ ಮಾಡಿಕೊಂಡು ಒಂದು ಎರಡು ಮೂರು ಸೌಟಿನಷ್ಟು ಹಿಟ್ಟನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಗ್ಯಾಸ್ ಮಾತ್ರ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಸೀದೋಗುತ್ತೆ. ನೋಡಿ, ಒಂದು ಸೈಡ್ ಚೆನ್ನಾಗಿ ಬೆಂದಮೇಲೆ ಇದನ್ನು ಮತ್ತೆ ರೊಟೇಟ್ ಮಾಡಿ ಹಾಕಬೇಕು. ರೊಟೇಟ್ ಮಾಡಿ ಹಾಕಿದ್ಮೇಲೆ ಅದನ್ನು ಲಿಡ್ ಕ್ಲೋಸ್ ಮಾಡಬೇಕಂತೇನಿಲ್ಲ. ಎರಡು ಸೈಡು ಚೆನ್ನಾಗಿ ಬೆಂದರೆ ತುಂಬ ಟೇಸ್ಟಿಯಾದ ಅಪ್ಪ ರೆಡಿ ಆಗುತ್ತೆ. ಇನ್ನು ನಮ್ಮದು ಡಿನ್ನರೆಲ್ಲ ಮುಗಿಸಿ ಆಯಿತು. ಇನ್ನು ಬೆಳಿಗ್ಗೆಗೆ ದೋಸೆಗೆ ಅಂತೇಳಿ ಅಕ್ಕಿ ಮತ್ತು ಉದ್ದಿನಬೇಳೆ ನೆನೆಸಿಟ್ಟಿದ್ದೆ. ಇನ್ನು ಅದನ್ನು ರುಬ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದಾಯಿತು. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.